ಬೀಗ್ರ ಬೀಗ್ರ.
ಏ ಸುಮ್ಮಿರ, ಅಷ್ಟೇ ಯಾಕೆ ಸಿಟ್ಟಿಗೇರಿ? ಸಮಾಧಾನದಿಂದ ಇರಾಕ್ ಬರ್ತೈತೆ ಇಲ್ಲ ನಿನಗೆ? ಅವ್ರು ಏನು ತಿಳ್ಕೊಬಾರ್ದು ನೀ ಹಂಗೆ ಸಿಟ್ಟಿಗೆ ಕರೆದ್ರೆ.
ಏ ಸುಮ್ಮಿರ್ರಿ, ನಿಮ್ಗೇನು ಗೊತ್ತೈತಿ? ನನ್ನ ಮಗಳಿಗೆ ಚಂದ ಊಟಕ್ಕೂ ಕೊಡಲ್ಲ ಯಾರತ್ತವ್ರು. ನಿಮಗೇನು ಗೊತ್ತೈತಿ? ಆಕಿ ಎಟ್ಟು ಇದು ಮಾಡ್ಕೊಂಡು ಹತ್ಲು ನನ್ನ ಮುಂದೆ ಹತ್ತು ಹೇಳಿದ್ಲು ಗೊತ್ತೇನು ನಿಮಗೆ? ಅವ್ವ, ಯಾಕೆ ಮಗಳು ಯಾಕೆ ಅಳಾಕತ್ತೀವ? ಅಷ್ಟು ದುಃಖ ಆಗೈತೆ ನಿನಗೆ? ಅಷ್ಟು ಇದು ಮಾಡತ್ತಾರ ಅವ್ರು ನಿನಗೆ? ಹ್ಞೂ ಅವ್ವ, ಹ್ಞೂ, ನನಗೆ ಅಡುಗೆ ಮಾಡಿದ್ರು ನನಗೆ ಕೊಡಲ್ಲಾಗ್ಯಾರ ಅವರು. ನಿಂದ ನೀನ ಮಾಡ್ಕೋ ಅಂತಂತಾರೆ. ಹ್ಯಾಂಗೆ ಮುಂದೆ ಕುಂದ್ರಸೊಂದು ತಿಂತಾರೆ ಗೊತ್ತಿಲ್ಲ ನಿನಗೆ. ಬರಲಿ ಬರಲಿ, ಮತ್ತೆ ಕೇಳೇ ಬಿಡ್ತೀನಿ. ಹಿಂಗೆ ಮಾಡತ್ತೀರಾ ನನ್ನ ಮಗಳಿಗೆ? ಒಂದಿನ ನಾವು ಸರದ್ ಕುಂದ್ರಂಗಿಲ್ಲ ಅತ್ ಕೇಳ್ತೀನಿ ನಾನು. ನನ್ನ ಮಗಳು ರಾಣಿ ರಾಣಿ ಬೆಳ್ದಂಗೆ ಬೆಳ್ದಾಳ. ಒಂದು ತುತ್ತು ಅನ್ನಕ್ಕೂ ಹಿಂಗೆ ಪರದಾಡತೈತಿ ಗಂಡನ ಮನ್ಯಾಗ ಅಂದ್ರೆ ನನಗೆ ಸಹಿಸ್ಕೊಳಕ್ಕಾಗೋದಿಲ್ಲ. ಕೇಳೇ ಬಿಡ್ತೀನಿ ನಾನು, ಬರಲಿ ಮತ್ತೆ. ನೋಡ್ರಿ ನೋಡು, ಮಗಳು ನೋಡಿ ಒಂದಿಟ್ಟು ಸಂಕಟಗಲ್ಲ, ಕಳ್ಳಕ್ಕೆ ಕಿವುಸಿದಂಗೆ ಆಗತೈತಿ ಮಗಳು ನೋಡಿ. ಇಲ್ವಾ, ಕಣ್ಣು ತಂಗಿ, ಕಣ್ಣು ಮಗಳ.
ಏ ಸುಮ್ಮಿರ, ಏನೈತಿ ನಾ ಪೂರಾ ಗೊತ್ತಿಲ್ಲ ಹಕೀಕತ್ತ.
ಹ್ಞೂ ಬರ್ರಿ ಬಿಗ್ರ ಬರ್ರಿ. ಏನು ಬರುದ್ರಿ, ಏನು ಬರುದು? ಅಲ್ಲ, ನನ್ನ ಮಗಳು ಬರೋ ಪುರ್ಸತ್ಲೆ ಹಿಂಗೆ ಕಣ್ಣೀರು ಹಾಕೊಂಡ್ ಬರಾಕತ್ತಲ್ಲ, ಅದಕ್ಕೆ ಅದರಾಗೆ ಗೊತ್ತಾಕೈತಿ ನೀವು ಎಷ್ಟು ಚಂದ ನೋಡ್ಕೊಳಕತ್ತೀರಿ ಅಂತಂದು. ನನ್ನ ಮಗಳು ಇಷ್ಟು ಅಳಾಕತ್ತೈತೆ ಅಂದ್ರೆ ಆಕಿ ಎಷ್ಟು ದುಃಖರೇ ಆಗಿರಬಾರ್ದು. ಇಷ್ಟರಾಗೆ ಗೊತ್ತಾಕೈತಿ ಎತ್ತು ಹೊಟ್ಟಿ ಎಷ್ಟು ಉರಿತೈತೆ ಅನ್ನೋದು ಹೆಂಗೆ ಗೊತ್ತಾಕೈತಿ ನಿಮಗೆ? ನೋಡ್ರಿ, ಮನಿತನ ಬಂದವ್ರಿಗೆ ನಮಗೆ ಗೌರವ ಕೊಡೋದು ಗೊತ್ತೈತಿ. ನಾ ಮನಿತನ ಬಂದವ್ರು ಕುಂದಿರಿ, ನಿಂದಿರಿ, ಕುಡೀರಿ, ತಿನ್ರಿ ಅನ್ನೋದು ನಮ್ಮದು ಪದ್ಧತಿ. ನಾ ಅದ್ರ ಪ್ರಕಾರ ನಾ ನಡ್ಯಾಕತ್ತೀನಿ. ನೀವು ಇದು ಏನೋ ಒಳಗಿಂದ ಗೊತ್ತಿಲ್ಲಾರೆ ಮಾಡ್ಲಾರೆ ಸುಮ್ಮನೆ ಮ್ಯಾಲಿಂದ ನಿಮ್ಮ ಮಗಳು ಹೇಳ ಅಂತಂದು ಅದನ್ನು ಕೇಳ್ಕೊಂಡು ಅನ್ನಕ್ಕೆ ಹೋಗ್ಬೇಡ್ರಿ. ಪೂರಾ ವಿಷಯ ತಿಳ್ಕೊಂಡು ಆಮೇಲೆ ಮಾತಾಡ್ರಿ ನೀವು.
ಬರ್ರಿ ಬೀಗ್ರ, ಕೂಡ್ ಬರ್ರಿ. ಆರಾಮದಿರೇನ್ರಿ?
ಹ್ಞೂ, ಆರಾಮ್ದೇವ್ ನೋಡ್ರಿ. ನೀವೆಲ್ಲರೂ ಆರಾಮ್ದಿರಲ್ರಿ?
ಕೂಡ್ ಬರ್ರಿ, ಮೊದಲು ಮಾತಾಡು.
ಇರ್ಲಿ ಇರ್ಲಿ ತೋರಿ, ನಡಿತೈತಿ. ಇಲ್ರಿ, ಮಗಳು ನಿನ್ನೆ ಫೋನ್ ಹಚ್ಚಿಲ್ಲ, ಮತ್ತು ಏನೇನ ಸುದ್ದಿ ಬೇರೆ ಹೊಂಟೈತ್ರಿ. ಮತ್ತು ಹಿಂಗೆ ಮಾಡ್ತಾರ ನನಗೆ, ಹಂಗೆ ಮಾಡ್ತಾರ ಅಂತ ಫೋನ್ ಹಚ್ಚಿಲ್ಲ. ಈಗ ಅದಕ್ಕೆ ಏನು ಎತ್ತಾತ್ ಕೇಳಕ್ಕೆ ಬಂದೀವ್ರಿ. ಇಲ್ಲ, ನೀವು ಬರಬೇಕು, ನೀವು ನಂಗೆ ಗೊತ್ತಿಲ್ಲ ಅಂತ ಅಳ್ಕೋತ ಹಚ್ತೀರಿ ನನ್ನ ಮಗಳು, ಅದಕ್ಕೆ ಕೇಳಕ್ಕೆ ಬಂದೀನಿ. ಮತ್ತು ಏನು ರೀ, ಏನು ಗೊತ್ತಾಗಲಾಗೈತಿ?
ಹೋಗುವ ಹೋಗು, ಶ್ರೀಧರ್ನ ನಿನ್ನ ಗಂಡನ ಕರ್ಕೊಂಬ ಹೋಗು, ಭೀಮುನ. ಹ್ಞೂ ರೀ ಅತ್ತಿರಿ, ಅವರೇ ಬಂದ್ರಲ್ರಿ.
ಆರಾಮ್ದಿರಿ ಅತ್ತಿರಿ ಮಮಾರ? ಹ್ಞೂ, ಆರಾಮ್ದೀವ್ರಿ ಹೇಳ್ಯಾರ. ನೀವು ಆರಾಮ್ದಿರಲ್ರಿ?
ಹ್ಞೂ ಆರಾಮದೇವಪ್ಪ. ಎಂತಿದು ಇಷ್ಟು ಕಣ್ಣೀರು ಹಾಕತ್ರು, ಅಕ್ಕಿ ಕಣ್ಣೀರು ಇದು ಮಾಡಲ್ಲಿಗೆಲ್ಲ, ಮತ್ತು ನಾವು ಅದಕ್ಕೆ ಕೊಟ್ಟಿವಿ ಕಾಣ್ತೈತಿ ನಿನಗೆ. ಮತ್ತು ಹೆಂಗಿದೆ ಹಿಂಗಾದ್ರೆ? ಆರಾಮದಿರಿ?
ಹ್ಞೂನಪ್ಪ, ಆರಾಮದೀವಿ. ನೀವು ಆರಾಮದಿರಲ್ಲ?
ಆರಾಮದಿರಿ ಅಂಕಲ್ ಅಂತೀರಿ?
ಹ್ಞೂ, ಆರಾಮದೀವ. ನೀವು ಆರಾಮದಿಯಲ್ಲ?
ಹಾಂ, ಇಷ್ಟತನ ಬಿಟ್ಟು ಈಗ ಕೇಳಾಕತ್ತ ನೋಡಿಕಿ. ನೋಡ್ರಿ ಆಂಟಿ, ನೀವು ನಿಮ್ಮ ಮಗಳ ಗತಿನೇ ಆಗ್ಬೇಡ್ರಿ. ಮಾತಾಡೋದಿರ್ತೈತಿ, ನಾವು ಮಾತಾಡಿರ್ತೀವಿ, ಮತ್ತೆ ಅದಕ್ಕೆ ಕೊಂಕ ಮಾತಾಡಕ್ಕೆ ಬರಬೇಡ್ರಿ.
ನೋಡ್ರಿ, ಇದ್ರಾಗ ನಿಮ್ಮ ಮಗಳದು ತಪ್ಪೈತ್ರಿ ಮಾಮಾರಿ. ನಾ ಏನು ಗಂಡ ಅಂತ ಮುಚ್ಚಿಟ್ಕೊಳತಿಲ್ರಿ. ಆಕಿಗೆ ಒಂದು ಅಡ್ಗೆ ಮಾಡೋದು ಗೊತ್ತಿಲ್ರಿ. ಮತ್ತೀಗ ಬೆಳಗ್ಗೆ ಹೇಳ್ತಾಳೆ, ಅದನ್ನ ಕಸ ರಂಗೋಲಿ ಮಾಡಿಲ್ಲ ಅಂದ್ರೆ ಮುಗಿದು ಹೋಯ್ತ್ರಿ. ಅದನ್ನ ಬಿಟ್ಟು ಆಮೇಲೆ ಏನೇನು ಮಾಡೋದಿಲ್ರಿ ಆಕಿ. ಈಗ ನಾನು ಒಂದು ತೀರ್ಮಾನಕ್ಕೆ ಬಂದೀನಿ. ಈಗ ಈಕಿ ಏನು ಬರೀ ಒಂದು ಕಸ ಹುಡುಗಿ ರಂಗೋಲಿ ಹಾಕ್ತಾಳಲ್ಲ, ಅದನ್ನು ಮತ್ತೆ ಮಾಡಲಿ ಆಕಿ. ಇವ್ರು ಏನು ಮಾಡ್ತಾರೆ ಅಷ್ಟು ಮಾಡಲಿ. ಅವಾಗ ಈಕಿಗೆ ಸಿಟ್ಟು ಬರಲಿಲ್ಲ ಅಂದ್ರೆ ಅವಾಗ ನಾ ಒಪ್ಕೋತೀನಿ. ನಿನ್ನೆ ಬರೀ ಒಂದಿಟ್ಟು ಮತ್ತು ಈಗ ಆಕಿಗೂ ಅವ್ರವ್ರ ಜವಾಬ್ದಾರಿ ಬೀಳಂತ ಅವ್ರು ನಿಮ್ದು ನೀವು ಮಾಡ್ಕೊರಿ, ನಾನು ಮಾಡಿ ಮಾಡ್ಕೊಡೋದಿಲ್ಲ, ಕುಂದ್ರಿಸ್ ಕುಂದ್ರಿಸಿ ಎಷ್ಟು ದಿನ ಮಾಡಿಸ್ಲಿ ಅಂತ ಅಂದ್ರಿ ಅವ್ರು. ಮತ್ತು ಅಟ್ಲೀಸ್ಟ್ ಒಂದು ಅವಲಕ್ಕಿ ಉಪ್ಪಿಟ್ಟು ಮಾಡಕ್ಕೆ ಬರ್ಬೇಕು ರೀ, ಅದನ್ನೂ ಮಾಡಕ್ಕೆ ಬರಲ್ರಿ. ಮುಂಜಾನೆ ಮುಂಜಾನೆ ಅದನ್ನ ಆಫೀಸ್ ಕೊಂಟಿ ನನಗೆ ಮ್ಯಾಗಿ ಮಾಡ್ಕೊಡ್ತಾರೆ. ಹೆಂಗೆ ರೀ? ಇದಕ್ಕೇನು ಹೇಳ್ತೀರಿ?
ಅಲ್ಲಪ್ಪ ಅಲ್ಲ, ಆಕಿನ ಮತ್ತೆ ಒಬ್ಬಾಕಿನ ಅದಾಳ ತಂದು ಚಂದ ಬೆಳೆಸೋ ನಾವು ರಾಣಿಗತೆ, ಮತ್ತೆ ಅಡ್ಜಸ್ಟ್ ಮಾಡ್ಕೋಬೇಕು ನೀವು.
ನೋಡ್ರಿ ಬೀಗ್ರ, ಇದು ನೀವು ಏನು ಮಾತಾಡ್ತಿರಲ್ರಿ, ಇದು ತಪ್ಪ್ರಿ. ಇದು ಹೆಂಗೆ ಅಡ್ಜಸ್ಟ್ ಮಾಡ್ಕೋತೀರಿ? ಮದುವೆ ಆಗಿ ಬಂದು ಎಷ್ಟು ವರ್ಷ ಆಯ್ತು? ಹೌದಪ್ಪ, ಈಗ ಹೊಸದಾಗಿದ್ದಾಳ ಅಂದ್ರೆ ಅದು ಬೇರೆ. ಮತ್ತು ನಮಗ ನೀವು ಅಡ್ಜಸ್ಟ್ ಮಾಡ್ಕೋರಿ ಅಂತಂದ್ರೆ ಹೆಂಗ್ರಿ? ಹಂಗಂದ್ರೆ ಇದು ಗಂಡಗೂ ಒಂದು ಮಾಡ್ಕೊಡ್ಲಾರ್ದಷ್ಟು ಅಷ್ಟು ಗೊತ್ತಿಲ್ರಿ. ಈಗ ನಾ ಯೂಟ್ಯೂಬ್ ಅದು ಇದು ಅಂತ ಎಷ್ಟು ನೋಡಿ ಏನೇನ ಮಾಡ್ತಾರೆ. ಮತ್ತು ನಿಮ್ಮ ಮಗಳಿಗೆ ಮಾಡೋಕೆ ಬರೋದಿಲ್ಲ. ಇನ್ನ ಬರೀ ಸುಮ್ಮನೆ ಸಣ್ಣ ಹುಡುಗರುತ್ತೆ ಕುಂದ್ರೋದು ತಿನ್ನೋದು ಕುಂದ್ರೋದು ಮಾಡಿದ್ರೆ ಹೆಂಗ್ರಿ ಅದು? ಎಷ್ಟು ಅಂತಾರೆ ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕ್ತಾರೆ ಮಾಡೋರಾದ್ರೆ. ಈಗ ಆಕಿ ಸವಿತಾಗ ಅಂದ್ರೂ ಅದು ತಪ್ಪೇ ರೀ. ಈಗ ನಿಮ್ಮ ಮಗಳೇ ಮಾಡಲಿ, ಆಕಿನ ಜಾಗದಾಗಿದ್ದಕ್ಕಿ ನಿಮ್ಮ ಮಗಳು ಮಾಡಲಿ. ಆಕಿ ಸಿಟ್ಟಿಗೆ ಇರಲಿಲ್ಲ ಮಾಡಲಿಲ್ಲ ಅಂದ್ರೆ ಆವಾಗ ನಾನು ಒಪ್ಕೋತೀನಿ. ಏನಂತೀರಿ ಇದಕ್ಕೆ? ಏನು ಹೇಳ್ತೀರಿ ಹೇಳಿ. ಅವ ನೋಡು, ಎಲ್ಲಾನು ಬರೀ ನನ್ನ ಮೇಲೆ ಇದು ಮಾಡತ್ತಾರೆ.
ನೋಡುವ ಮಗಳ, ನಿಂದು ತಪ್ಪೇ ಐತಿ. ಮತ್ತು ನೀ ಬರೀ ಅಷ್ಟು ಮಾಡಿ ಸುಮ್ ಕೂತ್ರೆ ಯಾರಿಗಾದ್ರೂ ಸಿಟ್ಟು ಬರ್ದು. ಹಾಂ, ನೀನು ಒಂದಿಷ್ಟು ಹಂಚ್ಕೊಂಡು ಹಂಚ್ಕೊಂಡು ಎಲ್ಲನೂ ಮಾಡಬೇಕು. ಇದು ಮತ್ತಿದು ಏನು ಸರಿ ಅಲ್ವಾ? ಮತ್ತು ನಿಂದು ತಪ್ಪೇ ಐತಿ.
ಏನು ತಪ್ಪ್ರಿ? ನಮ್ಮ ಮಗಳದೇನು ತಪ್ಪೈತಿ? ಆಕಿ ಒಬ್ಬಕ್ನದ ರಾಣಿ, ಬೇಕದಂಗೆ ಬೇಕಂದಂಗೆ ಬೆಳೆದ ಆಕಿ. ನೋಡ್ರಿ, ಈ ಮಾತನ್ನಕ್ಕೆ ಹೋಗ್ಬೇಡ್ರಿ. ಬೇಕಂದಂಗೆ ಬೆಳೆದಿರ್ತಾರೆ ಎಲ್ಲರೂ. ಅವ್ರ ತವ್ರ ಮನೆ ಅಂತ ಬಡವರಿದ್ರು ಶ್ರೀಮಂತರಿದ್ರು ಅವ್ರ ಮನ್ಯಾಗ ಆರಾಮೇ ಬೆಳೆದಿರ್ತಾರೆ ಹೆಣ್ಮಕ್ಳು. ಹಾಂ, ಗಂಡನ ಮನೆಗೆ ಬಂದಿಂದ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡಬೇಕಾಗುತ್ತೆ. ಮತ್ತೆ ಈಗ ಒಬ್ರು ಕುಂದ್ರದು ಒಬ್ಬರು ಮಾಡೋದಂದ್ರೆ ಯಾರಿಗಾದ್ರೂ ಸಿಟ್ಟು ಬರ್ತೈತೆ. ನಮ್ಮ ಸಹಿತ ಏನು ಆಕಿನೂ ಏನು ಕಡಿಮೆ ಇಲ್ರಿ. ಆಕಿನೂ ಇದ್ದಂಥವ್ರ ಮನೆಯಿಂದ ಬಂದ, ಮತ್ತೆ ಆಕಿಗೂ ಏನೂ ಬರ್ತಿದ್ದಿಲ್ಲ. ಮತ್ತೇನೋ ಅಡ್ಜಸ್ಟ್ ಮಾಡ್ಕೊಂಡು ಹೊಂಟಾಳ ಇಲ್ಲಿ. ಈಗ ಆಕಿ ಈಗಾದ್ರೂ ಹೋದ್ರೆ ಅವ್ರ ತವ್ರ ಮನ್ಯಾಗ ಆರಾಮ 8 9 ತನಕ ಮಕ್ಕೋತಾಳ. ಏನೋ ಕೆಲಸ ಮಾಡಿದ್ರು ಬತ್ತು ಬಿಟ್ಟರು ಬತ್ತು. ಮತ್ತೆ ಈಗ ಆಕಿನೂ ಮಾಡ್ಕೊಂಡು ಹೊಂಟಾ ಇಲ್ಲ. ಮತ್ತೆ ಈಗ ಆಕಿ ಇಬ್ರು ಸಸ್ತಾರ ಇರ್ಲಕ್ಕ ಏನು ಆಕಿನ ಸುಮ್ ಕುಂದಿರ್ತಾನೆ, ನೀವು ಒಬ್ಬಕ್ಕೆ ಮಾಡುವ ಅಂದ್ರೆ ಯಾರಿಗಾದ್ರೂ ಸಿಟ್ಟು ಬರೋದು. ಹೆಂಗೆ ಮಾತಾಡ್ತೀರಿ ನೀವು ಗೊತ್ತಾಗಲ್ಲ. ಈಗ ನಿಮಗೂ ನಾಳೆ ಇಬ್ರು ಸಸ್ಯಾರ ಅಕಸ್ಮಾತ್ ಬಂದ್ರೆ ನಿಮಗೆ ಅವಾಗ ಗೊತ್ತಾಕೈತೆ, ಅಲ್ಲಿ ತನಕ ಗೊತ್ತಾಗೋದಿಲ್ಲ ನಿಮಗೆ. ಅವ್ವ ನಾ ಇಲ್ಲಿರಲ್ಲವ, ನಾ ಬರ್ತೀನಿ ನಿನ್ನ ಜೊತೆ.
ಹಾಂ, ಇರಲ್ಲ ಅಂತ ಇಲ್ರಿ, ಕರ್ಕೊಂಡು ಹೋಗ್ಬಿಡ್ರಿ. ಎಷ್ಟು ದಿನ ಇರ್ತಾವ ನೋಡ್ತೀನಿ ನಾ. ಅಲ್ಲೇ ಏನು ಬಂದು ಈಗ ನೀವು ಇರ್ತೀರಲ್ಲ, ನೀವು ಕುಂದ್ರಿಸ್ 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 ಮಾಡಿ ಹಾಕ್ರಿ, ಗೊತ್ತಾಕೈತೆ ಅವಾಗ. ಅಟ್ಲೀಸ್ಟ್ ಒಂದು ಅವ್ರ ಮನೆಗೆ ಏನೂ ಮಾಡಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ಕಸ ಹುಡುಗಿದ್ರೆ ನಿಮ್ಗೆ ಅಷ್ಟೇ ಎಷ್ಟೋ ಹೆಲ್ಪ್ ಆಕೈತೆ. ಆದ್ರೆ ಗಂಡನ ಮನೆಗೆ ಹಂಗಲ್ರಿ. ಹೌದಪ್ಪ, ಒಬ್ಬರೇ ಅದಾರ ಅಂದ್ರೆ ಅದು ಬೇರೆ. ಈಗ ಇಬ್ಬರು ಅದಾರ ಅಂದ್ರೆ ಅವು ಜಗಳ ಬರುವ. ಈಗ ನೋಡ್ರಿ, ಹೇಳ್ತಿದ್ರೆ ಹೇಳ್ರಿ, ಕರ್ಕೊಂಡು ಹೋಗಿದ್ರೆ ಕರ್ಕೊಂಡು ಹೋಗ್ರಿ, ನಿಮಗೆ ಬಿಟ್ಟಿದ್ದ.
ನೋಡಿ ನೋಡಿ ನಿನ್ನ ಗಂಡು ಹೆಂಗೆ ಹೋದ. ಅತ್ತಿರಿ, ಹಿಂಗೆ ಹೇಳ್ತನ ತಪ್ಪು ತಿಳ್ಕೊಬೇಡ್ರಿ. ಈಗ ಭಾರತಿ ಮಾಡೋದಾದ್ರೂ ಹಂಗೆ ಮಾಡಾಕತ್ತ ನೋಡ್ರಿ. ಏನು ಹೇಳ್ತೀನಿ ಹೇಳ್ರಿ, ಏನು ಮಾಡ್ತೀರಿ ಮಾಡ್ರಿ. ಕರ್ಕೊಂಡು ಹೋಗ್ತೀನಂತ್ರಿ, ಕರ್ಕೊಂಡು ಹೋಗ್ರಿ. ಕರ್ಕೊಂಡು ಹೋಗಿ ಬುದ್ಧಿ ಹೇಳ್ತಿದ್ರೆ ಹೇಳ್ರಿ. ನೋಡ್ರಿ, ನಿಮ್ಮ ಇಷ್ಟ ಅದು. ಈಗ ಹಿಂಗೆ ಕೆಲಸ ಮಾಡ್ಲಾರ ಹಿಂಗೆ ಇದು ಆದ್ರೆ ಇದು ಜೀವನ ಪೂರ್ತಿ ಸುದ್ದ ಹೋಗೋದಿಲ್ಲ. ನೋಡ್ರಿ, ನಿಮ್ಮ ಇಷ್ಟ.
ನೋಡ್ರಿ, ನನ್ನ ಎರಡು ಮಕ್ಳು ಹೇಳೋದು ಬರಬರಿ ಐತಿ. ಈಗ ಬರೀ ಕೆಲಸ ಮಾಡ್ಲಾರ ಹಂಗೆ ಕುಂದಿರ್ತಂದ್ರ ಈಗ ಜಗಳ ಬರುವ ಇಬ್ಬರು ಹೆಣ್ಮಕ್ಳು ನಡ್ಬರ್ಕ. ಹಾಂ, ಮತ್ತೀಗ ಏನು ಮಾಡಿ ಈಗ ಈಕಿ ಕೆಲಸ ಮಾಡ್ಲಾರ ಹಂಗೆ ಕೂತ್ರೆ ಇದು ಜಗಳ ಅಂತೂ ಬಗೆಹರಿದಿಲ್ಲ. ಹಾಂ, ಈಕಿ ಸಪ್ರೇಟ್ ಮಾಡ್ಕೊಂಡು ಹೋಗಿನಂದ್ರು ಗಂಡಗೆ ಮಾಡಿ ಹಾಕಷ್ಟು ಇದು ಇಲ್ಲ ಆಕಿಗೆ. ನಾವು ಅದಕ್ಕೆ ಏನ್ರಿ ಇದು ಮಾಡಿವ, ಅದಕ್ಕೂ ಹ್ಞೂ ಅಂದಿವಿ. ಹೋದ್ರು ತಮ್ದು ತಾವು ಮಾಡ್ಕೊಂಡ್ರೆ ತಿಂತಾಳ, ಅದು ಗಂಡಗೊಂದು ನಾಷ್ಟನೂ ಮಾಡ್ಕೊಳಕ್ ಬರ್ಲಾರ್ದಂಗ ಅದಾಳ್ರಿ ನಿಮ್ಮ ಮಗಳು. ನೋಡ್ರಿ, ನಿಮ್ಮ ಇಷ್ಟ, ಏನು ಕರ್ಕೊಂಡೋಗಿ ಏನು ಹೇಳ್ತೀರಿ ಹೇಳ್ರಿ. ನೋಡ್ರಿ, ನಿಮ್ಮ ಇಷ್ಟ, ಹೆಂಗೆ ಮಾಡ್ತೀರಿ ಮಾಡ್ರಿ. ಇದ್ರಾಗ ಏನು ತಪ್ಪಿಲ್ಲ. ನಾವು ಮಾತಾಡೋದು ನಾಲ್ಕು ಮಂದಿ ಕೇಳ್ರಿ, ನಾಲ್ಕು ಮಂದಿ ಕೇಳಿ ಏನಂಬುದು ತೀರ್ಮಾನ ತೋರಿ.
ನಾ ಹೀಗೆ ಕುಲ್ಲಂ ಕುಲ್ಲ ಹೇಳತ್ತೀನಿ ರೀ ಅಂಕಲ್ ಅಂತೀರಿ. ಅಕ್ಕಿ ನಮ್ಮ ಮನ್ಯಾಗ ಇರ್ತಾಳಂದ್ರೆ ಗಂಡನ ಮನೆ, ಆಕಿಂದು ಮನೆ ಐತಿದು ಇಲ್ಲಂದಿಲ್ಲ. ಗಂಡನ ಮನ್ಯಾಗ ಇರ್ತಾಳಂದ್ರೆ ಈಗ ಅಕ್ಕಿ ನಾನು ಹಂಚ್ಕೊಂಡ್ ಮಾಡಿದ್ರೆ ನನಗೂ ಸಿಟ್ಟು ಬರಲ್ರಿ. ಈಗ ನನಗೆ ಒಬ್ಬಾಕಿ ನಾನು ಏನು ಬಂದಿಲ್ರಿ, ನಂದು ಬೇಕಂದಂಗೆ ಐತೆ ನಂದು ತವ್ರ ಮನೆ. ಹಾಂ, ನಾನು ಅಲ್ಲೇನು ಕೆಲಸ ಮಾಡ್ದಕ್ಕೆಲ್ಲ ಇಲ್ಲಿ ಬಂದು ನಾನು ಹೊಂದಾಣಿಕೆ ಮಾಡ್ಕೊಂಡು ಹೊಂಟಿನಿಲ್ಲ. ಆ ರೀತಿ ಆಕಿನೂ ನನ್ನ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಚಂದ ಕೆಲಸ ಗಿಲ್ಸ ಅದ್ರಾಗ ಕೈ ಜೋಡಿಸಿ ಇಬ್ಬರು ಹಂಚ್ಕೊಂಡು ಮಾಡಿದ್ರೆ ಜಗಳ ಬರೋದಿಲ್ಲ. ಮತ್ತು ಇದು ಹಿಂಗೆ ಆಯ್ತಂದ್ರೆ ನೋಡ್ರಿ ನಿಮ್ಮ ತೀರ್ಮಾನ. ಯಾಕಂದ್ರೆ ನಾನು ಅಡ್ಜಸ್ಟ್ ಮಾಡ್ಕೊಳ್ಳೋದಿಲ್ಲ ಇನ್ನು. ಈಕಿ ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕೋದು ಆಗೋದಿಲ್ಲ ನನಗೆ. ಈಗ ನನಗೆ ಇದನ್ನ ಏನು ಕುಂದ್ರಿಸ್ ಮಾಡು ಹಾಕು ಅಂದ್ರೆ ನಮ್ಮ ಅತ್ತಿ ಮಾವನೇ ನನಗೆ ಹೇಳೋದಿಲ್ಲ. ನೀವು ಇದನ್ನ ಏನ್ರ ಅಕಸ್ಮಾತ್ ನಿಮ್ಮ ಮನಸ್ಸಿನಾಗ ಅದು ಇತ್ತಂದ್ರೆ ಅದನ್ನ ತೆಗೆದು ಹಾಕ್ಬಿಡ್ರಿ.
ನೋಡ್ರಿ ಏನು ಹೇಳ್ತೀರಿ ಹೇಳ್ರಿ, ಹೆಚ್ಚಿಗೆ ಏನು ಹೇಳೋದಿಲ್ಲ. ಇದ್ರಾಗ ಬಾರ್ತಿದ ತಪ್ಪೇ ಐತಿ. ನೋಡ್ರಿ ಏನು ಮಾಡ್ತೀರಿ. ಏನೀಗ ನಾ ಮಾಡಾಕತ್ತೇನ ಈಗ ಆಕಿಗೆ? ಈಗ ನಾ ಮಾಡಿದ್ರೆ ಆಕಿಗೆ ಸಿಟ್ಟು ಬರೋದೇ ಈಗ. ನಮ್ಮ ಅತ್ತಿ ಸೊಸಿನ ಕುಂದ್ರಿಸಿ ತಾ ಮಾಡಕ್ಕೆ ಬರ್ತಾರ, ಆಕಿಗೆ ಹಚ್ಚುದಿಲ್ಲ ಒಂದು. ನನ್ನಾದ್ರೆ ರುಬ್ಬತಾರ ಹಾಕಿ ಕೆಲ್ಸಕ್ಕೆ. ನಾನು ಅಷ್ಟೇ ಕೆಲ್ಸಕ್ಕಷ್ಟೇ ಬಳಸ್ಕೋತಾರ ನನ್ನ. ಆಕಿನ ಆರಾಮ್ ಕುಂದ್ರಾಕ್ ಬಿಟ್ಟಾರ ಅನ್ನಿಸ್ತೈತಿ. ನಾನು ಇದ್ರಾಗ ಆಕಿ ಬಾರ್ತಿದ ತಪ್ಪಿದು. ನೋಡ್ರಿ ಏನು ಹೇಳ್ತೀರಿ ಹೇಳ್ರಿ, ನೋಡ್ರಿ ನಿಮಗೆ ತಿಳಿದಂಗೆ ಮಾಡ್ರಿ.
ನೋಡುವ ಮಗಳ, ನಿಂದ ತಪ್ಪೈತದ. ಮತ್ತು ನಿನ್ನ ಗಂಡಗೆ ಒಂದು ನಾಷ್ಟನೂ ಮಾಡ್ಕೊಡಕ್ಕೆ ಬರ್ಲಾರ್ದಂಗೆ ಇಷ್ಟು ಮತ್ತು ನಿನಗೆ ಅಡುಗೆ ಬರಲ್ಲ ಅಂದ್ರೆ ಅವ್ರು ನಿನ್ನ ಕುಂದ್ರಿಸಿ ಕುಂದ್ರಿಸಿ ಮಾಡಿ ಹಾಕೋದು ಯಾರಿಗಾದ್ರೂ ಸಿಟ್ಟು ಬರ್ತೈತಿ. ನೋಡಿ ಮತ್ತೆ ಏನು ಮಾಡ್ತಿ. ನಾನು ಪ್ರಕಾರ ನೀ ಹೊಂದಾಣಿಕೆ ಮಾಡ್ಕೊಂಡು ಆಕಿನ ಜೊತೆ ಕೆಲಸ ಪೂರಾ ಕೆಲಸ ಹಂಚ್ಕೊಂಡು ಮಾಡಿದ್ರೆ ಜಗಳ ಬರಲ್ಲ. ಯಾಕಂದ್ರೆ ನೀ ಸಪ್ರೇಟ್ ಹೋಗ್ತಂದ್ರು ನಿನಗೆ ಒಂದು ಕೆಲಸನೂ ಮಾಡಕ್ಕೆ ಬರಲ್ಲ. ಇಲ್ಲೇ ಹಿಂಗೆ ಕುಂದಿರ್ತಿ, ಗಂಡಿಗೆ ಏನು ಮಾಡಿ ಹಾಕ್ತಿ? ನೋಡಿ ಏನು ಮಾಡ್ತಿ. ಹೊಂದಾಣಿಕೆ ಮಾಡ್ಕೊಂಡು ಇಲ್ಲೇ ಕೆಲಸ ಹಂಚ್ಕೊಂಡು ಕೆಲಸ ಮಾಡಿ ಇದು ಮಾಡ್ತಿ ಏನು ಮಾಡ್ತಿ ನೋಡಿ, ನಿನಗೆ ಬಿಟ್ಟಿತ್ತು.
ಹೋದ್ರು ನಾನು ನನಗೂ ಸಿಟ್ಟು ಐತ್ವಾ. ಆದ್ರೆ ಮತ್ತು ನೀ ಅಕಸ್ಮಾತ್ ಬ್ಯಾಡೇ ಬೇಡ ನನ್ನ ಮಗನ ಸಪ್ರೇಟ್ ಇರ್ಲಿ ನನ್ನ ಮಗ ಹಳೆ ಅಂದ್ರೂ ನಿನಗೊಂದು ಏನೂ ಮಾಡಕ್ಕೆ ಬರೋದಿಲ್ವ. ಮತ್ತು ಹೆಂಗೆ ಹಿಂಗಾದ್ರೆ ಹೆಂಗೆ ಹೇಳು. ಇಲ್ಲೇ ಮತ್ತು ಹೊಂದಾಣಿಕೆ ಮಾಡ್ಕೊಂಡು ಹಂಚ್ಕೊಂಡು ಕೆಲಸ ಮಾಡು ಅಂತ ನನಗೆ ಅನಿಸ್ತೈತಿ. ಈಗ ಮತ್ತು ನಿನಗೊಂದು ಕೆಲಸನೂ ಬರಲ್ಲ ಅಂದ್ರೆ ನಾನು ನಿನ್ನ ಸಪೋರ್ಟರ್ ಹೆಂಗೆ ಮಾಡಲಿ ಹೇಳು. ಈಗ ಯಾರಿಗಾದ್ರೂ ಸಿಟ್ಟು ಬರೋದೇ ಈಗ. ಈಗ ಮಗಳತ್ತಂದು ಕನಿಕರ ತೋರಿಸಿ ನನ್ನ ಮಗಳು ಯಾಕೆ ಮಾಡ್ತಾಳ್ರಿ ಹಂಗೆ ಹಿಂಗೆ ಅಂದ್ರು ಈಗ ನಾಲ್ಕು ಮಂದಿಯಾಗ ಏನಾರ ಕರ್ಸಿದ್ರೆ ನಮ್ಮದೇ ತಪ್ಪಾಕೈತಿ ಈಗ ಅದು. ನಾಲ್ಕು ಮಂದಿ ಹೌದ್ರಿ ಈಗ ಮತ್ತೆ ಆಕಿ ಕುಂದ್ರಿಸಿ ಕುಂದ್ರಿಸಿ ಯಾರಿಗೆ ಮಾಡಿ ಹಾಕೋದಾಕೈತಿ. ಮತ್ತು ಮನೆ ಸಸಿ ಹೌದಾ ಅಲ್ಲ ಈಗ ಆಕಿನೂ ಆಕಿ ಒಬ್ಬಕ್ನೆ ಸಹಿತ ಒಬ್ಬಕ್ನೆ ಏನಂತ ಕೇಳ್ಬಿಡ್ತಾರವ. ನಾ ಏನು ಹೇಳ್ಬೇಕೀಗ? ಮತ್ತು ನಾ ಏನು ಮಾಡ್ಲವ? ಅದ ನೀನು ಕಲ್ಕೋ ಕಲ್ಕೋ, ಬ್ಯಾಸರಾಗಿದ್ರೆ ಬಾ ಒಂದು ವಾರ ನಮ್ಮ ಮನೆಗೆ ಬಾ. ನೀನು ಒಂದು ವಾರ ಯಾಕೆ ನಿನಗೆ ಎಷ್ಟು ದಿನ ನಿಂದಿರ್ತೈತೆ ಅಷ್ಟು ದಿನ ನಿಂದಿರು. ನಿನಗೇನು ಬೇಕು ಇಲ್ಲಿ ಇಲ್ಲಿ ಆಕಿನ ಜೊತೆ ಅಡ್ಜಸ್ಟ್ ಆಗಲಿಲ್ಲ ಬಾ ನಮ್ಮ ಮನೆಗೆ. ಹಾಂ, ನಿನಗೆ ಏನೇನು ಅಡುಗೆ ಬೇಕು ಏನೇನು ಬೇಕು ಎಲ್ಲ ಕೆಲಸ ಬಗ್ಸಿ ಕಲಿ ನಮ್ಮ ಮನ್ಯಾಗ ಬಂದು. ಆಮೇಲೆ ಇಲ್ಲಿ ಬರಾಕತ್ತೆ. ಆದ್ರೆ ನಿನಗೆ ಬ್ಯಾಸರೇ ಭಾಳ ಆಗಿತ್ತು, ನೋವು ಮನ್ಸಿಗೆ ನೋವೇ ಭಾಳ ಆಗಿತ್ತಂದ್ರೆ ಹಾಂ ಬಾ ಹೋಗುನ್ ಬಾ. ಹ್ಞೂ ಬರ್ತೀನವ, ನಾನು ಕಲಿತೀನಿ. ಹ್ಞೂ ಏನು ತೀರ್ಮಾನಕ್ಕೆ ಬಂದ್ರಿ? ಇಲ್ರಿ ನಾನು ಹೇಳಿನ ಆಕಿಗೆ. ಮತ್ತು ಈಗ ನಾಲ್ಕು ಮಂದಿನ ಕರ್ಸಿದ್ರು ಮತ್ತು ಈಗ ಈಕಿಂದ ತಪ್ಪನ್ನೋರು ಅವ್ರು. ಹಾಂ ಕೆಲಸ ಹೌದು ನೀನು ಮನೆ ಸಸಿನೇ ಅದು ಕೆಲಸ ಮಾಡ್ಲಿಕ್ಕಂತ ತಪ್ಪಾಗೋದಕ್ಕೆ ಆಕಿಗ ಅನ್ನೋರೇ ರೀ ಈಗ ನಮಗಾದ್ರೂ ಅನ್ನೋರೇ. ಈಗ ನಮ್ಮ ಮನೆಗೆ ಆಕಿಗೆ ಮನ್ಸಿಗೆ ಒಂದಿಟ್ಟು ಯಾಕೋ ನೋವು ಆದಂಗೆ ಆಗೈತಿ, ಬರಲ್ಲ ಯಾಕೆ ನಮ್ಮ ಮನೆಗೆ? ನಮ್ಮ ಮನೆಗೆ ಬಂದು ಒಂದಿಟ್ಟು ಏನು ಕೆಲಸ ಗಿಲ್ಸ ಅದಾವ ಅಡುಗೆ ಕಲ್ತ್ರ ಕಲೀಲಾಕ ಆಕೆ ಎರಡು ದಿನ ನಿಂದಿರ್ತಾಳ್ರಿ, ಕರ್ಕೊಂಡು ಹೋಗ್ತೀವ್ರಿ ನಾವು. ಹ್ಞೂ ಆಯ್ತು ಕರ್ಕೊಂಡು ಹೋಗ್ರಿ. ಏನು ಬುದ್ಧಿ ಹೇಳ್ತೀರಿ ಹೇಳಿ ಕಳಿಸ್ರಿ. ಮತ್ತು ಆಕಿಗೆ ಒಲ್ಲೆ ಒಲ್ಲೆ ಅಂದ್ರೆ ಆಕಿನ ಇಷ್ಟ ರೀ. ನಾವೇನಿದ್ರಾಗ ಒತ್ತಾಯ ಮಾಡೋಕ್ಕಾಗಲ್ಲ, ಯಾರನ್ನೂ ಒತ್ತಾಯ ಮಾಡಿ ಬಾಳೆ ಮಾಡ್ಸೋಕ್ಕಾಗೋದಿಲ್ಲ. ಆಕಿನ ಇಷ್ಟ ರೀ. ನೋಡಿರಿ ಏನು ಮಾಡ್ತೀರಿ. ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಅದು ಬೇರೆ ರೀ. ಮತ್ತು ಈಗ ಹಿಂಗೆ ಆದ್ರೆ ಈಗ ಆ ಸಸಿಗೂ ಏನೂ ಹೇಳೋಕ್ಕಾಗೋದಿಲ್ಲ. ಮತ್ತು ಈಗಿನ ಕುಂದ್ರಿಸ್ ಕುಂದ್ರಿಸ್ ಮಾಡಾಕೋದಂದ್ರೆ ಯಾರಿಗಾದ್ರೂ ಸಿಟ್ಟು ಬರೋದೇ. ನೋಡಿರಿ ಈಗಿನ ಆಕಿಗೆ ಕುಂದ್ರಿಸ್ ಕುಂದ್ರಿಸ್ ಮಾಡಾಕತ್ತಂದ್ರೆ ನಿಮಗೆ ಹೆಂಗೆ ಆಕಿತ್ತು? ನನ್ನ ಮಗಳು ಒಬ್ಬಕ್ನೇದಾನ, ನನ್ನ ಮಗಳೇನು ಒಬ್ಬಕ್ನೇ ಏನು ಜೀತದಾಳನ ಮನೆಗೆ? ಆಕಿನ ಕುಂದ್ರಿಸ್ ಕುಂದ್ರಿಸ್ ಮಾಡಕ್ಕೆ ಹೇಳಕ್ಕೆ ಬರಲ್ಲ ನಿಮ್ಮ ಅತ್ತಿಗೆ ನೀವೇ ಅಂತಿದ್ರಿ. ನೋಡಿರಿ ಕರ್ಕೊಂಡು ಹೋಗ್ರಿ, ನಾ ಏನು ಬೇಡನಲ್ಲ, ಹೇಳಿ ಮಾಡಿ ಕಳಿಸ್ರಿ. ಒಂದಿಟ್ಟು ಕೆಲಸ ಗಿಲ್ಸ ಮಾಡಕ್ಕೆ ಹೇಳ್ರಿ. ಆಯ್ತು ಬರ್ತೀರಿ ಬಿಡ್ರಿ. ಬಾರೋ ಮಗಳು, ಬ್ಯಾಗ್ ತೊಗೊಂಬಾ, ಅಲ್ಲಿ ನಿಂತಿರ್ತೀವಿ. ಹ್ಞೂ
ಆಯ್ತು ತೋರಿ, ಬರ್ತೀವಿ ರೀ.
ಊಟ ಗೀಟ ಮಾಡ್ಕೊಂಡು ಆಮೇಲೆ ಸಂಜೆಗೆ ಹೋಗತ್ರಿ ಹೇಳ್ರಿ.
ಇಲ್ಲ ಇಲ್ರಿ ಬ್ಯಾಡ್ರಿ. ಈಗ ಮತ್ತೆ ಈಗ ಮಳೆ ಮಾಡ್ತೀನ ಅಲ್ರಿ, ಮಳೆ ಸಂಜೆ ಅಂದ್ರೆ ಮತ್ತೆ ಮಳೆ ಹನಿತಂದ್ರೆ ಹೋಗೋದಾಗಲ್ರಿ. ಅಲ್ಲಿ ಮನೆ ಬಿಟ್ಟು ಬಂದೀವಿ, ನಡೀದಿಲ್ರಿ, ಹೋಗ್ತೀವಿ ತಗೋರಿ. ಮತ್ತು ನಿಮ್ಮ ಊಟ ಗೀಟ ಇರತೈತ್ರಿ, ಮತ್ತೆ ಬರ್ತೀವಿ ತಗೋರಿ.
ಹಾಂ ಹಾಂ ಆಯ್ತು ಹೇಳ್ರಿ, ಹೋಗಿ ಬರ್ರಿ.
ಬಾರ್ವ ಮಗಳ, ಅಲ್ಲಿ ನಿಂತಿರ್ತೇವೆ ಬಾ, ಬ್ಯಾಗ್ ತೊಗೊಂಬಾ.
ಹ್ಞೂ ಏನು ಬುದ್ಧಿ ಬರ್ತೈತೋ ಬಿಡ್ತೈತೋ ದೇವರೇ ಬಲ್ಲ.